ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಂದರ್ಯ, ಕೆ ಎ ಎಸ್ ಆಕಾಂಕ್ಷಿ. ನಾನು ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಮ್ಯಾರೇಜ್ ನನ್ನ ಹಸ್ಬೆಂಡ್ ನನಗೆ ಒಂದು ಸಲಹೆ ನೀಡ್ತಾರೆ, ನೀವು ಯಾಕೆ ಕೆ ಎ ಎಸ್ ಬರೀಬಾರ್ದು ಅಂತ. ನನಗೆ ಆ ಸಲಹೆ ಕೇಳೇ ಒಂಥರ ಕಬ್ಬಿಣದ ಕಡಲೆ ಥರ ಅಂತ ಅನಿಸಿತ್ತು. ಫಸ್ಟ್ ಯೋಚನೆ ಬಂದಿದ್ದೇನು ಅಂದರೆ, ನಾನು ಕನ್ನಡ ಮಾಧ್ಯಮದ ಅಭ್ಯರ್ಥಿ, ಇದು ನನ್ನಿಂದ ಸಾಧ್ಯನಾ ಅಂತ. ಅದಕ್ಕೆ ಅವರೊಂದು ಸಲಹೆ, ಒಂದು ರಾಘವಾಂಕನ ನುಡಿ ಹೇಳ್ತಾರೆ, ನಡೆವವರೆಡವದೆ ಕುಳಿತವರೆಡವುರೇ ಅಂತ. ಅಂದರೆ ನೀನು ನಡೆದ್ರೇ ಬೀಳೋದು, ಕುತ್ಕೊಂಡಿದ್ರೆ ಹೇಗೆ ಬೀಳೋಕ್ಕೆ ಸಾಧ್ಯ ಅಂತ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಅಂತ ಈ ಅಕ್ಕ ಮಹಾದೇವಿಯ ಒಂದು ಸಾಲು ಹೇಳ್ತಾರೆ. ಇದು ನನ್ನ ಜೀವನದಲ್ಲಿ ಒಂದು ಅತ್ಯಂತ ದೊಡ್ಡ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಧೈರ್ಯ ಮೂಡಿಸುತ್ತೆ, ನಾನು ಏನಾದರೂ ಮಾಡ್ಬೋದಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇಪ್ಪತ್ತು ಇಪ್ಪತ್ತರಲ್ಲಿ ಕೆ ಎ ಎಸ್ ಮೇನ್ಸ್ನ ಕೊಡ್ತೀನಿ. ಆನಂತರ ನಾನು ಕೆ ಎ ಎಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಷನ್ ಆಗಲಿಲ್ಲ. ಆಮೇಲೆ ನಾನು ಪರೀಕ್ಷೆಗೆ ಅಷ್ಟೊಂದು ತಯಾರಿ ಮಾಡೋದಕ್ಕೂ ನನಗೆ ಆಗಲಿಲ್ಲ. ನಿಮಗೆ ಗೊತ್ತಿದೆ, ಹಲವಾರು ಅಡೆತಡೆಗಳ ನಂತರ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಆಗ ನಾನು ತುಂಬ ಗರ್ಭಿಣಿಯಾಗಿದ್ದೆ. ಕೆ ಎ ಎಸ್ ಮೊದಲನೇ ಪ್ರಿಲಿಮ್ಸ್ ಆಗಸ್ಟ್ ಇಪ್ಪತ್ತೇಳಕ್ಕೆ ಇದ್ದಂಥ ಸಂದರ್ಭದಲ್ಲಿ ನನ್ನ ಮಗಳು ಆರು ತಿಂಗಳು. ಅಂಥ ಸಂದರ್ಭದಲ್ಲಿ ಪ್ರಿಪ್ರೇಷನ್ ಮಾಡುವಾಗ ರಾತ್ರಿ ಮಗುವಿಗೆ ಫೀಡಿಂಗ್, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿನ ನಿಭಾಯಿಸಬೇಕಾಗಿತ್ತು. ಇದ್ರ ಎಲ್ಲರ ಜೊತೆಗೂ ನಾನು ಓದಬೇಕಿತ್ತು. ಹೀಗಿದ್ದಾಗ ಇದು ಕೇವಲ ನನ್ನ ಸಮಸ್ಯೆ ಅಷ್ಟೇ ಅಲ್ಲ, ಎಲ್ಲ ತಾಯಂದಿರ ಸಮಸ್ಯೆನೂ ಹೌದು, ಎಲ್ಲ ಗೃಹಿಣಿಯರ ಸಮಸ್ಯೆನೂ ಹೌದು ಅಂತ ನಾನು ಛಲ ಬಿಡದೆ ಓದೋದಕ್ಕೆ ಶುರು ಮಾಡಿದೆ. ಅಂಥ ಸಂದರ್ಭದಲ್ಲಿ ನನಗೆ ಅರೌಂಡ್ ನೂರ ಮೂವತ್ತರಿಂದ ನೂರ ಅರವತ್ತು, ನೂರ ನಲವತ್ತು ಅಂಕಗಳು ಆಸುಪಾಸು ಪಡ್ಕೊಂಡಿದ್ದೆ. ಆ ನಂತರ ದಿನಗಳಲ್ಲಿ ನಾನು ಮೇನ್ಸ್ ಪ್ರಿಪ್ರೇಷನ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಸ್ವಲ್ಪ ದಿನಗಳಲ್ಲೇ ನಂತರಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಅದೇನೆಂದರೆ re exam. I was totally in depression. ಯಾಕಂದರೆ ಇದೊಂದು ಸಾಮಾನ್ಯ ಪರೀಕ್ಷೆ ಅಲ್ಲ. ಕೆ ಎ ಎಸ್ ಅನ್ನೋದಕ್ಕೆ ಹಲವಾರು ದಿನಗಳ ನಿರಂತರ ಪರಿಶ್ರಮ ಬೇಕು, ಡೆಡಿಕೇಶನ್ನ ಅವಶ್ಯಕತೆ ಇದೆ. ಏನೇ ಇದ್ದರೂ ಮತ್ತೆ ನಾನು ಚಾಲೆಂಜಿಂಗಾಗಿ ತೊಗೊಂಡೆ. ಎಲ್ಲ ಅಭ್ಯರ್ಥಿಗಳಿಗೂ ಆಗಿದೆ, ನನಗೂ ಆಗಿದೆ. ಮತ್ತೆ ಪ್ರಿಪ್ರೇಷನ್ ಶುರು ಮಾಡಿದೆ. ಹಲವಾರು ಅಡೆತಡೆಗಳನ್ನೆಲ್ಲನೂ ದಾಟ್ಕೊಂಡು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಾನು ಮರುಪರೀಕ್ಷೆನ ಬರೀತೀನಿ. ಆಗ ನನ್ನ ಮಗುಗೆ ಕೇವಲ ಒಂಬತ್ತು ತಿಂಗಳು. ಹಾಲುಣಿಸೋ ತಾಯಂದಿರಿಗೆ ಬೇಕಾದಂತಹ ಕನಿಷ್ಠ ಕನಿಷ್ಠ ಆರು ತಾಸಿನ ನಿದ್ರೆ ಕೂಡ ನನಗೆ ಸಿಗ್ತಾ ಇರಲಿಲ್ಲ. ಆದರೂ ನಾನು ಛಲ ಬಿಡದೆ ಶ್ರದ್ಧೆಯಿಂದ ಓದಿದ್ದೀನಿ. ಈ ಪರೀಕ್ಷೆಯಲ್ಲಿ ನನಗೆ ಸುಮಾರು ನೂರ ಎಂಬತ್ತು ಆಸುಪಾಸಿನ ಅಂಕಗಳನ್ನ ಬರ್ತಾಯಿದೆ. ನಾನು ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಏನು ಇಚ್ಛಿಸ್ತಾ ಇದ್ದೀನಿ ಅಂದರೆ, ನಾವು ಅಂದರೆ ನನ್ನಂತಹ ಎಷ್ಟೋ ಹೆಣ್ಣು ಮಕ್ಕಳು, ಎಷ್ಟೋ ಗೃಹಿಣಿಯರು, ತಾಯಂದಿರು ಹಲವಾರು ಮಾನಸಿಕ ಹಿಂಸೆಗಳಿಗೆ ಒಳಗಾಗಿ ಎಕ್ಸಾಮ್ನ ಕೊಟ್ಟಿರ್ತೀವಿ. ಇದು ಕೇವಲ ಹೆಣ್ಣು ಮಕ್ಕಳ ಕತೆ ಅಷ್ಟೇ ಅಲ್ಲ, ನಾಳೆ ನನ್ನ ಮಗ ಅಥವಾ ನನ್ನ ಮಗಳು ಕೆ ಎ ಎಸ್ ಅಧಿಕಾರಿಯಾಗಿ ನೋಡಬೇಕು ಅಂತ ತನ್ನೆಲ್ಲ ಹಸಿವನ್ನು, ನೋವನ್ನು ಮುಚ್ಚಿಟ್ಕೊಂಡು ಕನಸನ್ನು ಕಾಣೋ ಆಶಾ ಭಾವನೆ ಹೊಂದಿರುವಂತಹ ಎಲ್ಲ ಪೋಷಕರ ವ್ಯಥೆನೂ ಇದರಲ್ಲಿದೆ. ಇದನ್ನೆಲ್ಲ ಮೀರಿ ನಾವು ಪರೀಕ್ಷೆ ಬರೆದಿರ್ತೀವಿ, ಆದರೆ ನಮ್ಮದಲ್ಲದೆ ಇರುವಂಥ ತಪ್ಪಿನಿಂದಾಗಿ ಮೊದಲನೇ ಸರಿ ಮೊದಲ ಬಾರಿಗೆ ಮರುಪರೀಕ್ಷೆ ಆಯಿತು. ಇದನ್ನೂ ಸಹ ನಾವು ಒಪ್ಕೊಳ್ತೀವಿ. ಈ ಮರುಪರೀಕ್ಷೆ ಏನಿದೆ, it was up to the U P S C standard ಅಂತಲೇ ಹೇಳ್ಬೋದು. ಕೆಲವೊಂದು ಸಣ್ಣ ಪುಟ್ಟ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಆಗಿದೆ. ಉದಾಹರಣೆಗೆ ವಿಧೇಯಕ ಅಂತ ಇರಬೇಕಿತ್ತು, ವಿಧೇಯತ ಅಂತ ಆಗಿದೆ. ಬೆರಳೆಣಿಕೆಯಷ್ಟು ಪ್ರಶ್ನೆಗಳು ಮಾತ್ರ ತಪ್ಪಾಗಿ ಮುದ್ರಿತ ಆಗಿದೆ. ಅದಕ್ಕೆ ಕೆ ಪಿ ಎಸ್ ಸಿ ಅನ್ನೋ ಒಂದು ಸಂವಿಧಾನ ಸಂಸ್ಥೆ ಇದೆ, ಅದಕ್ಕೆ ಅದರದ್ದೇ ಆದಂತಹ ನೀತಿ ನಿಯಮಗಳಿದೆ, ಅದಕ್ಕೆ ಸಮಂಜಸವಾದಂತಹ ಕ್ರಮ ತಗೊಳ್ಳುತ್ತೆ. ಆದರೆ ಇದೇ ಕಾರಣಕ್ಕೆ ಪುನಃ ರೀ ಎಕ್ಸಾಮ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ, ಇದು ಎಷ್ಟು ಮಟ್ಟಿಗೆ ಸಮಂಜಸವಾದದ್ದು ನೀವೇ ಹೇಳಬೇಕು. ನಾನು ಕೂಡ ಕನ್ನಡ ಮಾಧ್ಯಮದ ಅಪ್ಪಟ ಅಭ್ಯರ್ಥಿ, ಕನ್ನಡ ಕೋಟವನ್ನು ಕ್ಲೇಮ್ ಮಾಡ್ತಾ ಇದ್ದೀನಿ. ಹಾಗಂತ ನಾನು ಕಷ್ಟಪಟ್ಟು ಓದಿದ್ದು ನಿಜಾನೇ ಅಲ್ವಾ? ನನ್ನ ಪರಿಶ್ರಮನೂ ನಿಜಾನೇ ತಾನೇ? ಕನ್ನಡ ಅಭ್ಯರ್ಥಿಗಳಿಗೆ ಮೋಸ ಆಗಿದೆ ಅಂದರೆ ನಾನು ಕನ್ನಡ ಮಾಧ್ಯಮ ಅಭ್ಯರ್ಥಿ, ನಾನು ಹಗಲಿರುಳು ಎಲ್ಲನೂ ಎಲ್ಲನೂ ಬಿಟ್ಟು ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಿ ಓದಿದ್ದೀನಿ, ಕಷ್ಟಪಟ್ಟು ಓದಿದ್ದೀನಿ. ಅದಕ್ಕೆ ನಾನು ಫಲಿತಾಂಶವನ್ನು ನೋಡಬೇಕಾ ಅಥವಾ ಎರಡನೇ ಮತ್ತೆ ಮರುಪರೀಕ್ಷೆ ಬರೀಬೇಕಾ ಗೊತ್ತಾಗ್ತಿಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಕಷ್ಟಪಟ್ಟು ಓದಿದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಜೊತೆ ಓದದೇ ಇರೋ ಅಭ್ಯರ್ಥಿಗಳನ್ನ ಒಂದೇ ತಕ್ಕಡಿಗೆ ತೂಗಿಸೋದು ಎಷ್ಟು ಮಟ್ಟಿಗೆ ಸರಿ ನೀವೇ ಹೇಳಿ. ಪದೇ ಪದೇ re exam re re exam ಆಗ್ತಾನೇ ಇದ್ದರೆ ನಮ್ಮಂಥ ಹೆಣ್ಮಕ್ಳು, ಗೃಹಿಣಿಯರು, ತಾಯಂದಿರಿಗೆ ಎಲ್ಲಿಯವರೆಗೆ ಮನೆಯವರು ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ ಅಥವಾ ಸಕ ಸಪೋರ್ಟ್ ಸಿಸ್ಟಮ್ ಕೊಡ್ತಾರೆ? ಇದರಿಂದ ಎಷ್ಟೋ ಹೆಣ್ಣು ಮಕ್ಕಳು ಅವಕಾಶ ವಂಚಿತರಾಗ್ತಾರೆ. ದಯವಿಟ್ಟು ಇದ್ರ ಬಗ್ಗೆನೂ ಯೋಚನೆ ಮಾಡಿ. ರೀ ಎಕ್ಸಾಮೇ ಎಲ್ಲದಕ್ಕೂ ಪರಿಹಾರ ಅಲ್ಲ.
ನನಗೇನು ಅನಿಸಿದೆ ಅಂದರೆ, all competitive exams are based on merit and the merit should be upheld on all the circumstances. Merit is the individual ability of the candidate. His or her hard work matters, not the excuses. ನಮ್ಮ ಸಂವಿಧಾನದಲ್ಲಿ ಎಲ್ರಿಗೂ ಅವಕಾಶ ಇದೆ, ಅದೇ ರೀತಿ ನಮಗೂ ನಮ್ಮ ಪರಿಶ್ರಮಕ್ಕೂ ಬೆಲೆ ಇದೆ. ಸೋಲಿದ್ರೆ ಏಳಿಗೆಗೆ ಮೆಟ್ಟಿಲಾಗಬೇಕು. ಸ್ವಾತಂತ್ರ್ಯ ಅನ್ನೋದು ಸ್ವೇಚ್ಛಾಚಾರ ಆಗಬಾರ್ದು, ಡಿಮೆರಿಟ್ ರಾಜಕೀಯದ ದಾಳ ಆಗಬಾರ್ದು. ಹಾಗಾಗಿ ನಾನು ಸಹ ಕನ್ನಡ ಮಾಧ್ಯಮದ ಅಭ್ಯರ್ಥಿಯಾಗಿ ಈ ಎರಡನೇ ಮರುಪರೀಕ್ಷೆ ಅನ್ನೋ ಈ ವಿಚಾರ ಏನಿದೆ ಅದನ್ನು ಖಂಡಿಸ್ತೀನಿ, ಪ್ರಶ್ನೆನೂ ಮಾಡ್ತೀನಿ. ಇದು ಸಮಂಜಸ ಅಲ್ಲ. ನನಗೆ ಗೊತ್ತಿಲ್ಲ ನಾನು ಕೆ ಎ ಎಸ್ ಎಕ್ಸಾಮ್ ಅನ್ನೋದು ಕ್ಲಿಯರ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ನನ್ನ ಪರಿಶ್ರಮ ಮಾತ್ರ ನಿರಂತರವಾಗಿ ಇದ್ದೇ ಇರುತ್ತೆ. ಮತ್ತೆ ಮರುಪರೀಕ್ಷೆ ಮಾಡಿ ದಯವಿಟ್ಟು ನನ್ನಂತಹ ಅಭ್ಯರ್ಥಿಗಳ ಕನಸನ್ನು ನುಚ್ಚು ನೂರು ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ತಂದೆ ತಾಯಿಯರ ಕನಸಿಗೆ, ಆಶಾಭಾವಕ್ಕೆ ಅನ್ಯಾಯ ಮಾಡಬೇಡಿ. ಇದು ನನ್ನ ವಿನಂತಿ. Thank you. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಂದರ್ಯ, ಕೆ ಎ ಎಸ್ ಆಕಾಂಕ್ಷಿ. ನಾನು ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ.